Guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ ಪ್ರಿನ್ಸ್. ಸೊ ಇವತ್ತೇನು ಮ್ಯಾಟ್ರ್ ಇಲ್ಲ, ಟಾಪಿಕ್ ಗಿಪಿಕ್ ಏನೂ ಇಲ್ಲ. ದಾವಡಿ ಅವಸ್ಥೆ ನೋಡ್ರಿ ಹಿಂಗಾಗೈತೆ, ಫುಲ್ ಇಟ್ಟಿಗೆಗಳು, ಜಲ್ಲಿಕಲ್ಲು. ಸೊ ಹೇಳಿದ್ನಲ್ಲ ಮೊನ್ನೆನೇ ನಾನು, ಏನಪ್ಪ ಅಂತಂದರೆ ಸಿಮೆಂಟ್ ಹಾಕ್ಸ್ಬೇಕು, ಇಲಿಗಳು ಬರ್ತಾಯಿತ್ತು ಅಂತ. ಸೊ ಇಲಿ ಬಂದಿತ್ತು, ಮತ್ತು ಇಲ್ಲಿಗೆ ಮೆಡಿಸನ್ ಇಕ್ಕಿದೆಲ್ಲ ನೋಡಿದ್ರಿ. ಸೊ ಆ ಇಲಿ ಏನಾಗೈತೆ ಅಂತ ತೋರಿಸ್ತೀವಿ ಬನ್ರಿ. ಸರ್ವನಾಶ. 1 2 ಇದೆರಡೇ ಎರಡೇ ಕಾಟ ಕೊಡ್ತಾ ಇದ್ದಿದ್ದು ನಮ್ಗೆ ಯಾವಾಗಲೂ. ಎರಡರದ್ದು ಕತೆ ಮುಗೀತು. ಸೊ ಹಂಗೆ ಅಂದ್ಬಿಟ್ಟು ಅಲ್ಲಿ ಕವರ್ ಮಾಡಿಸ್ದಿರಲ್ಲ, ಯಾಕಂತಂದರೆ ಇಷ್ಟಲ್ಲಿ ಬರೀ ಎರಡೇ ಇಲಿ ಇರಲ್ಲ, ಬೇಜಾನ್ ಇರ್ತವೆ ಇನ್ನು. ಸೊ ಅದಕ್ಕೋಸ್ಕರ ಕವರ್ ಮಾಡಿಸ್ಬೇಕು ಫಸ್ಟು. ಸೊ ಒಂದು ಅಕ್ಕಿನ ಬಿಟ್ಟಿದ್ದೆ, ಆಡ್ತಾ ಐತೆ, ಎಲ್ಲೋಯ್ತು ಅಂತ ಗೊತ್ತಿಲ್ಲ, ಇಲ್ಲೆಲ್ಲ ಆಡ್ತಾ ಇತ್ತು. ಸೊ ಬಿಟ್ಬಿಡಿ ಅದನ್ನ, ಆಮೇಲೆ ನೋಡೋಣ. ಮತ್ತು ಮೊನ್ನೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗೆ ಹೋಗಿದ್ದೆ, ವೀಡಿಯೋ ಅಪ್ಲೋಡ್ ಆಗಿದೆ, ನೋಡಿದ್ದೀರ ಎಲ್ಲರೂ. ಸೊ ಇದೆ ಟ್ರಾಫಿ, ನಮಗೆ ಸಿಕ್ಕಿರೋಂಥ ಟ್ರಾಫಿ, ಓಕೆನಾ. ಸೊ ಟಾಪ್ 10ಲ್ಲಿ ಬಂದಿದ್ದೀರಿ. ಸೊ ಫಸ್ಟ್ ವರ್ಷ ಬಿಟ್ಟಿದ್ದು ಟಾಪ್ 10ಲ್ಲಿ ಬಂದಿದ್ದೀರಿ, ಒಂಥರ ಖುಷಿನೇ, ಓಕೆನಾ. ಯಾಕಂತಂದರೆ ಲಾಸ್ಟ್ ಟೈಮ್ ಅಲ್ಲಿಗೆ ಹೋದಾಗ, ಅಂದರೆ ಲಾಸ್ಟ್ ಟೈಮ್ ನಾನು ಲಾಸ್ಟ್ ಟೈಮ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗೆ ಹೋದಾಗ ಅಂದ್ಕೊಂಡು ಬಂದಿದ್ದೆ, ಏನೋನಾಗಲಿ ಬರೋ ವರ್ಷ ಹೋಗಿ ಒಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ಒಂದು ಪ್ರೈಸ್ ಇಸ್ಕೊಂಬರ್ಬೇಕು ಅಂತ. ಸೊ ಅದನ್ನ ಫುಲ್ಫಿಲ್ ಮಾಡಿದ್ದೀರಿ. ಈ ವರ್ಷ ಬಿಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ಇನ್ನೂ ಕನ್ಫರ್ಮ್ ಆಗಿಲ್ಲ. ಆಲ್ಮೋಸ್ಟ್ ಬಿಡೋಕ್ಕಾಗಲ್ಲ ಅಂದ್ಕೊಂಡಿದ್ದೀವಿ, ಯಾಕಂತಂದರೆ ಕೆಲಸಗಳು ನಡೀತೈತೆ, ಅಕ್ಕಿಗಳು ರೆಡಿ ಆಗಿಲ್ಲ. ಇಷ್ಟೊತ್ತಿಗೆಲ್ಲ ಅಕ್ಕಿಗಳು ಪಟ್ಟಾಗಳೆಲ್ಲ ಹೋದ ವರ್ಷ ಇಷ್ಟೊತ್ತಿಗೆ ಪಟ್ಟಗಳನ್ನ ಓಡಿಸ್ತಾ ಇದ್ವಿ. ಸೊ ಈ ವರ್ಷ ನಾವು ಪಟ್ಟಾಗಳು ರೆಡಿ ಇಲ್ಲ, ಅಕ್ಕಿಗಳು ರೆಡಿ ಇಲ್ಲ. ಆದರೆ ಬಿಡೋ ಅಕ್ಕಿ ಇರೋ ಬಿಡೋಣ, ಓಕೆ. ನಾವು ಬಿಟ್ಟು ಟ್ರೈ ಮಾಡೋಣ, ಏನು ಇಲ್ಲಿ ಕೂತ್ಕೊಂತಾವಿಲ್ಲ ಅನ್ನೋದು ನಮಗೊಂದು ಕನ್ಫರ್ಮೇಷನ್ ಆಗುತ್ತೆ. 9th place ಒಂಥರ ಒಳ್ಳೆ ಫೀಲ್ ಅಂದ್ಕೊಳ್ಳಿ, ಪರವಾಗಿಲ್ಲ. ಏನು 9th place ಬಂದ್ಬಿಡ್ತಾ ಟು ಅನ್ನೋಕ್ಕಿಂತ ಆ ಪ್ಲೇಸ್ಮೆಂಟಲ್ಲಿ ಬರೋಕ್ಕೆ ನಾವು ಬಿದ್ದಿರೋ ಕಷ್ಟ ನಮಗೆ ಗೊತ್ತು. ಅಕ್ಕಿ ಅಷ್ಟೆಲ್ಲ ರೂಲ್ಸ್ನ ಫಾಲೋ ಮಾಡಿಕೊಂಡು ಅಕ್ಕಿ ಆಡಿ ಛತ್ರಿ ಮೇಲೆ ಕೂತ್ಕೊಂಡು ಟಾಪ್ 10ಲ್ಲಿ ಬಂದಿದ್ದೀವಿ ಅಂದರೆ ಒಂಥರ ಖುಷಿನೇ ಗೈಸ್. ಯಾಕಂತಂದರೆ ಒಂದು ಪಾರಿವಾಳ ಸೀಲು ಕಟ್ಟಿರೋ ಅಥವಾ ನಿಮಗೂ ಗೊತ್ತಿರುತ್ತೆ ಅಕ್ಕಿಗ ಅಕ್ಕಿ ಬಿಡಬೇಕಾದ್ರೆ ಎಷ್ಟು ರೂಲ್ಸ್ ಇದೆ ಅಂತ. ಸೊ ಅದರಲ್ಲಿ ಇಷ್ಟೆಲ್ಲ ಮಾಡಿ ಅಕ್ಕಿ ಪ್ಲೇಸ್ಮೆಂಟ್ ಮಾಡಿಕೊಟ್ಟೈತೆ ಅಂದರೆ ಒಂದು ಖುಷಿ. ಬಟ್ ಒಂದು ಬೇಜಾರು ಏನಂತಂದರೆ ಅಕ್ಕಿ ನಮ್ದು ದಾವಡಿಲಿಲ್ಲ ಇವಾಗ, ಅದೊಂದೇ ಬೇಜಾರು. ಅಕ್ಕಿ ಇದ್ದಿದ್ರೆ ಚೆನ್ನಾಗಿರೋದು. ಸೊ ಆದಷ್ಟು ಬೇಗ ಇದೆಲ್ಲ ಕವರ್ ಆಗುತ್ತೆ. ಸೊ ಇದೆಲ್ಲ ರೆಡಿ ಮಾಡಿಸ್ಬೇಕು ಅಷ್ಟೇ. ಇನ್ನು ಇಲಿ ಕಾಟ ಅಂತೂ ತಪ್ಪಿತು, ಇಲಿ ಕಾಟ ಇನ್ನಿಲ್ಲ ಸದ್ಯಕ್ಕೆ. ಇಲ್ಲೊಂದು ಲವ್ ಬರ್ಡ್ಸ್ ಬೇರೆ ಬಂದೈತೆ ದಾವಡಿಗೆ, ಒಂದೇ ಒಂದು ಸಿಂಗಲ್ ಐತೆ ಪಾಪ, ಇನ್ನೊಂದು ತರಬೇಕು. ಬಿಸಿಲು ಹೆವಿ ಐತೆ, ದಯವಿಟ್ಟು ಎಲ್ಲರೂ ನೀರು ಕೊಡ್ತಾಯಿರ್ರಿ ಹಕ್ಕಿಗಳಿಗೆ. ಸೊ ಟ್ರಾಫಿ ಎತ್ಕೊಂಡೋಗಿ ರೆಡಿ ಆಗೋ ಗಂಟ ಮನೇಲಿ ಎತ್ಕೊಳ್ಳೋಣ. ಸೊ ನಿನ್ನೆ ಬಂದಿತ್ತಲ್ವಾ, ಸೊ ದಾವಡಿಗೆ ಎತ್ಕೊಂಬಂದಿಲ್ಲ ಅಂದರೆ ಹೆಂಗೆ, ಅದಕ್ಕೋಸ್ಕರ ದಾವಡಿಗೆ ಎತ್ಕೊಂಬಂದೆ. ಇಲ್ಲಿ ಇಲ್ಲಿ ಎಲ್ಲಿ ಗೊತ್ತಾ, ಇಲ್ಲೊಂದು ಅಲ್ಲಿಗೆ ಹೊಡ್ಸ್ಬಿಟ್ಟು ಹಿಂಗೆ ಇಕ್ತೀನಿ ಇಲ್ಲಿ.
ಉದ್ದಕ್ಕೊಂದು ಅಲ್ಲಿಗೆ ಹೊಡ್ಸ್ಬಿಟ್ಟು ಹಿಂಗೆ ಇಕ್ಕೊಂದಿನ ಲೈನಾಗಿ, ಆಮೇಲೆ ಎಲ್ಲ ಟ್ರಾಫಿಕ್ಗಳು ಜೋಡಿಸ್ಕೊಂಡು ಹೋಗ್ಬೇಕು. ಅದೊಂದು ಆಸೆ ಐತೆ ಗೈಸ್. ಏನಂತಂದರೆ ಒಂದ ಮನೆ ಒಳಗೆ, ಇಲ್ಲಾಂತಂದರೆ ದಾವಡಿ ಒಳಗೆ ಒಂದು ಅಲ್ಲಿಗೆ ಹೊಡ್ಸ್ಬಿಟ್ಟು ಉದ್ದಕ್ಕೆ ಟ್ರಾಫಿಕ್ಗಳು ಜೋಡಿಸ್ಕೊಂಡು ಹೋಗ್ಬೇಕಿನ್ನ, ಅದು ಮಸ್ತಾಗಿರುತ್ತೆ. ಸೊ ಆ ಥರ ಮಾಡೋಣ ಮುಂದೆ. ಇನ್ನು ಬೇಜಾನ್ ಟೈಮ್ ಐತೆ ಇದು, ಇವಾಗಷ್ಟೇ ಇದು ಇನ್ನೂ ಜಸ್ಟ್ ಬಿಗಿನಿಂಗ್ ಗೈಸ್, ಇನ್ನೂ ಬೇಜಾನ್ ಟೈಮ್ ಐತೆ ನಮಗೆ. ಸೊ ಹಂಗಂತ ನಾನು ಯಾರಿಗೂ ಹೇಳಲ್ಲ, ಬನ್ನಿ ಪಾರಿವಾಳ ಶೋಕಿಗೆ ಬನ್ನಿ, ಇಳೀರಿ, ನೀವು ಡ್ಯೂಟಿ ಮಾಡಿರಿ, ಅಕ್ಕಿ ಬಿಡ್ರಿ, ನಾನು ಯಾರಿಗೂ ಹೇಳಲ್ಲ. ನಿಮ್ಮ ಫ್ಯಾಷನ್ನು ನಿಮ್ಮ ಇಷ್ಟ, ನಮಗಿದೊಂಥರ ಹಾಬಿ ಥರ. ಯಾರ್ಯಾರಿಗೆ ಪಾರಿವಾಳ ಶೋಕಿ ಏನೋ ಅಂತ ಇನ್ನೊಂದು ಏನೋ ಅಂತಂದರೆ, ಪಾರಿವಾಳ ಸಾಕೋರೆ ಅಂತಂದರೆ ಅವ್ರಿಗೊಂದು ಡ್ರೀಮ್ ಇದ್ದೇ ಇರುತ್ತೆ, ಒಂದಲ್ಲ ಒಂದು ದಿವಸ ಸೀಲಿಗೆ ಬಿಡಬೇಕು, ಒಂದು ಪ್ಲೇಸ್ಮೆಂಟ್ ಮಾಡಬೇಕು, ಒಂದು ಟ್ರಾಫಿನ ತೊಗೊಬೇಕು ಅನ್ನೋದು ಎಲ್ಲರಿಗೂ ಒಂದು ಡ್ರೀಮು. ಹಾಗೆ ನನಗೂ ಕೂಡ ಆ ಡ್ರೀಮು. ಸೊ ಅದು ಇವಾಗ ಫುಲ್ಫಿಲ್ ಆಗೈತೆ, ಹ್ಯಾಪಿ. ಓಕೆನಾ? ಸೊ ಅದನ್ನ ಬಿಟ್ಬಿಟ್ಟು ಸ್ಕೂಲು ಕಾಲೇಜ್ ಬಿಟ್ಬಿಟ್ಟು ಪಾರಿವಾಳ ಹಿಂದೆ ಬಿಟ್ಕೊಂಡು ಹಂಗೆಲ್ಲ ಟೈಮ್ ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಲೈಫ್ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇದೆಲ್ಲರಿಗೂ ನಾನು ಪದೇ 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 ಇದನ್ನೇ ಹೇಳ್ತಾ ಇದ್ದೀನಿ. ದಯವಿಟ್ಟು ಅದ್ರಿಂದ ಬಿದ್ದು ಎಜುಕೇಷನ್ ಅಂತೂ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಫಸ್ಟು ಎಜುಕೇಷನು, ಆಮೇಲೆ ಇದೆಲ್ಲ, ಓಕೆನಾ? ಸೊ ಯಾಕಂತಂದರೆ ಎಜುಕೇಷನ್ ಮುಗಿಸಿದ್ಮೇಲೆ ನಮ್ಗೆ ಎಜುಕೇಷನ್ ಮುಗಿಸಿದ್ಮೇಲೆ ತುಂಬ ಟೈಮ್ ಇದೆ. ಇನ್ನು ಕೆಲಸ ಎಲ್ಲ ಹೋದ್ಮೇಲೆ ನಮ್ಗೆ ತುಂಬ ಟೈಮ್ ಇದೆ ಮಾಡ್ಕೊಳ್ಳೋಕ್ಕೆ. ಬಟ್ ಇವಾಗಲೇ ತಪ್ಪುದಾರಿ ಹಿಡಿದ್ಬಿಟ್ಟು ಇದರಿಂದ ಬಿಟ್ಕೊಂಡು ಸ್ಕೂಲು ಕಾಲೇಜಿಗೆ ಕರೆಕ್ಟಾಗಿ ಹೋಗ್ದಿರಾ, ಎಜುಕೇಷನ್ ಮೇಲೆ ಇಂಟ್ರೆಸ್ಟ್ ತೋರಿಸ್ದಿರಾ ಹಾಳು ಮಾಡ್ಕೊಂಡ್ರೆ ಆಮೇಲೆ ಮುಂದೆ ತುಂಬ ಕಷ್ಟ ಆಗುತ್ತೆ ಏನೋ. ಅದರಿಂದ ಫಸ್ಟ್ ಎಜುಕೇಷನ್ ಕಡೆ ಗಮನ ಕೊಡಿ ಅಂತ ಹೇಳ್ತೀನಿ ಎಲ್ಲರಿಗೂ. ಹೋಯ್ತು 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 ಹೋಯ್ತು. ಸೊ ಇದೆಲ್ಲ ಫಸ್ಟು ಕ್ಲೀನ್ ಮಾಡಬೇಕು, ಇದು ಫಸ್ಟ್ ರೆಡಿ ಮಾಡ್ಕೊಬೇಕು. I hope ನಾನು ಹ್ಯಾಪಿ ಆಗಿದ್ದೀನಿ. ಮೊನ್ನೆ ವೀಡಿಯೋ ನೋಡಿದ್ದೀರಾ, ಇದ್ರದ್ದು ಪ್ರಿಪ್ರೇಷನ್ ಅಂದರೆ ಇದ್ರದ್ದು ಇನ್ನೇ ನೆಕ್ಸ್ಟ್ ಇದ್ರದ್ದೇ ವೀಡಿಯೋ ಬರೋದು ನಿಮಗೆ. ಸೊ ಏನಾಗ್ತಿದೆ ದಾವಡಿಲಿ ಅಂದ್ಬಿಟ್ಟು, ಸೊ ಆ ವಿಡಿಯೋನ ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ. ಸದ್ಯಕ್ಕೆ ಈ ವಿಡಿಯೋ ನನಗೆ ಎಂಡ್ ಮಾಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾರ್ಯಾರೆಲ್ಲ ಕಂಗ್ರಾಟ್ಸ್ ಹೇಳಿದರೆ ಎಲ್ಲರಿಗೂ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. 70K ತುಂಬ ಹತ್ರ ಇದ್ದೀರಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 70K ಹೋಗೋಣ, ಆಮೇಲೆ 80, 90, 100, ಮೂರೇ 30,000 ಆರಾಮಾಗಿ ಕಂಪ್ಲೀಟ್ ಆಗುತ್ತೆ. ಸೊ ಜಸ್ಟ್ 70K reach ಮಾಡೋಣ, ಅದಾದಮೇಲೆ ಮುಂದೆ ನೋಡೋಣ ಅಂತ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then, take care guys, bye.